ಐವತ್ನಾಲ್ಕನೇ ದಿನದ ಮೌನ ಅನುಷ್ಠಾನ ಮುಕ್ತಾಯ ಸಮಾರಂಭ. ಶ್ರೀ ಮಲ್ಲೇಶ್ವರ ಶರಣರು ಶ್ರೀ ನಿಂಗಣ್ಣ ತಾತನವರು, ಖೈರವಾಡಗಿ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲೆ. ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಶ್ರಾವಣ ಶುದ್ಧ ಪ್ರತಿಪದ ಪ್ರಾರಂಭಗೊಂಡು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಏಕಾದಶಿಯಂದು ಹರ ಗುರು ಶರಣರ ಮೂರ್ತಿಗಳ ಕೃಪಾಶೀರ್ವಾದದಿಂದ ಮೌನ ಅನುಷ್ಠಾನ ಮುಕ್ತಾಯಗೊಳ್ಳುವುದು. ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಾಯಂಕಾಲ ಆರು ಮೂವತ್ತಕ್ಕೆ ಭಜನೆ ಪ್ರಾರಂಭಗೊಂಡು ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅನುಷ್ಠಾನ ಸಕಲ ಖೈರವಾಡಗಿ ಸದ್ಭಕ್ತರಲ್ಲಿ ಸಮ್ಮುಖದಲ್ಲಿ ಮಂಗಳಗೊಳ್ಳುವುದು. ನಂತರ ಖೈರವಾಡಗಿ ಗ್ರಾಮದ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವಿರುತ್ತದೆ. ಖೈರವಾಡಗಿ ಮತ್ತು ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು, ತಾಯಂದಿರು ಹಾಗೂ ಗ್ರಾಮದ ಎಲ್ಲ ಸದ್ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಸರ್ವರಿಗೂ ಆದರದ ಸ್ವಾಗತ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.